ವೀಕ್ಷಕರೇ ಎಲ್ರಿಗೂ ನಮಸ್ಕಾರ. ಇವತ್ತು ಧರ್ಮಸ್ಥಳದಿಂದ ದೊಡ್ಡ ಮಟ್ಟದಲ್ಲಿ ಕೇಳಿ ಬರ್ತಾ ಇರುವಂತಹ ವಿಚಾರ ಬ್ರೇಕಿಂಗ್ ನ್ಯೂಸ್ ಅಂತಲೇ ಹೇಳ್ಬೋದು. ಮಾಧ್ಯಮ ಮಿತ್ರರ ಮೇಲೆ ಮಾರಣಾಂತಿಕವಾದಂತಹ ಹಲ್ಲೆ ನಡೆಸಲಾಗಿದೆ ಧರ್ಮಸ್ಥಳದಲ್ಲಿ. ಏನು ಅಲ್ಲಿ ಪುಂಡ ಪುಡಾರಿಗಳಿದ್ದಾರೆ, ಏನು ಆಟೋ ಚಾಲಕರಿದ್ದಾರೆ, ಏನು ಟ್ಯಾಕ್ಸಿ ಚಾಲಕರಿದ್ದಾರೆ, ಅಥವಾ ಇನ್ನಿತರ ಯಾರಿದ್ದಾರೆ, ಇವರೆಲ್ಲ ಸೇರಿಕೊಂಡು ಮಾಧ್ಯಮ ಮಿತ್ರರಾದಂತಹ ಮೂರು ವ್ಯಕ್ತಿಗಳನ್ನು ಮಾರಣಾಂತಿಕವಾಗಿ ಹಲ್ಲೆ ಮಾಡಿದ್ದಾರೆ. ಕುಡ್ಲ ರಾಂಪೇಜ್ ಅಜಯ್ ಅಂಚನ್ ಇರ್ಬೋದು, ಆಮೇಲೆ ಯುನೈಟೆಡ್ ಮೀಡಿಯಾದ ಅಭಿಷೇಕ್ ಅವರು ಇರ್ಬೋದು, ಇನ್ನು ಸಂಚಾರಿ ಸ್ಟುಡಿಯೋದ ಸಂತೋಷ್ ಅವರು ಇರ್ಬೋದು. ಈ ಮೂವರ ಮೇಲೆ ಮಾರಣಾಂತಿಕವಾಗಿ ಹಲ್ಲೆ ಆದ ವಿಚಾರ ಇವಾಗ ಹೊರಗಡೆ ಬರ್ತಾ ಇದೆ. ಮಾಧ್ಯಮಗಳು ಯಾವುದು ಇದನ್ನು ಕಾಣ್ತಾ ಇಲ್ಲ, ಮೇನ್ ಸ್ಟ್ರೀಮ್ ಮೀಡಿಯಾಗಳು ಯಾವುದು ಇದನ್ನು ಬ್ರೇಕಿಂಗ್ ನ್ಯೂಸ್ ಆಗಿ ಹೊರಗಡೆ ಹಾಕ್ತಾ ಇಲ್ಲ. ಯಾಕೆ ಯಾಕೆ ಹಾಕ್ತಾ ಇಲ್ಲ? ಈ ಒಂದು ವಿಚಾರದ ಬಗ್ಗೆ ಗಿರೀಶ್ ಮಟ್ಟಣ್ಣವರು ಇವಾಗ ತಾನೇ ಲೈವ್ ಬಂದಿದ್ರು. ಅಲ್ಲಿ ಏನು ನಡೀತು ಅನ್ನೋದರ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ರು. ಇದು ಮಂಗಳೂರಿನ ಎಸ್ ಪಿಯವರೆಗೆ ತಲುಪಬೇಕು. ಯಾಕಂತಂದರೆ ಡಾಕ್ಟರ್ ಅನು ಅರುಣ್ ಕುಮಾರ್ ಅವರು, ಎಸ್ ಪಿ ಆಗಿರುವಂತಹ ಅರುಣ್ ಕುಮಾರ್ ಅವರು ಬಹಳಷ್ಟು ಈ ಒಂದು ವಿಚಾರದ ಬಗ್ಗೆ ಸೂಕ್ಷ್ಮತೆ ಪಾಲಿಸಬೇಕಿತ್ತು. ಅಲ್ಲಿ ಮೀಡಿಯಾಗಳು ಹೋಗುತ್ತೆ, ಅಲ್ಲಿ ಗ್ರಾಮಸ್ಥರಿದ್ದಾರೆ, ಗ್ರಾಮಸ್ಥರನ್ನ ಎಲೋ ಮಾಡಿಕೊಡಬಾರ್ದಿತ್ತು, ಮೀಡಿಯಾಗೆ ಮಾತ್ರ ಎಲೋ ಕೊಡಬೇಕಿತ್ತು. ಮಾಧ್ಯಮ ಯಾವ ರೀತಿಯಲ್ಲಿ ಅಲ್ಲಿ ಕಾರ್ಯಾಚರಣೆ ಮಾಡ್ತಾ ಇದೆ ಅನ್ನೋದು ಎಲ್ಲರೂ ನೋಡಿರ್ತೀರಾ. ಎಲ್ಲರೂ ಹೆಚ್ಚಾಗಿ ಮಾಧ್ಯಮದ ಮುಖಾಂತರವೇ ವಿಚಾರಗಳನ್ನು ಹೊರಗಡೆ ಹಾಕಿರ್ತೀರಾ. ಸೊ ಆದ್ರಿಂದಾಗಿ ಅಲ್ಲಿ ಮಾಧ್ಯಮಕ್ಕೆ ರಕ್ಷಣೆ ಕೊಡುವಂತಹ ಪ್ರಯತ್ನವನ್ನು ಯಾರು ಎಲ್ಲಿ ಮಾಡಿದ್ದೀರಾ? ಅಲ್ಲಿ ಧರ್ಮಸ್ಥಳದ ಪೊಲೀಸರು ಎಲ್ಲಿ ಏನು ಬೇಕೋ ಅವರಿಗೆ ಬೇಕಾಗಿ ಮಾತ್ರ ಅಲ್ಲಿ ಏನು ಸಪೋರ್ಟ್ ಮಾಡ್ತಾ ಇದೆ. ಸೊ ಅದರಿಂದಾಗಿ ಎಸ್ ಐ ಟಿ ತಂಡದ ಪೊಲೀಸ್ ವರಿಷ್ಠಾಧಿಕಾರಿ ಯಾರಿದ್ದಾರೆ ಅರುಣ್ ಕುಮಾರ್ ಅವರು ಕೂಡ, ಎಸ್ ಪಿ ಅವರು ಕೂಡ ಈ ಒಂದು ವಿಚಾರದಲ್ಲಿ ಮುಂಜಾಗ್ರತಾ ಕ್ರಮ ವಹಿಸಬೇಕಿತ್ತು. ಮೊನ್ನೆ ದಿವಸವೇ ಕುಡ್ಲ ರಾಂಪೇಜ್ ಅವರು ಒಂದು ವರದಿಯನ್ನು ಪ್ರಕಟ ಮಾಡ್ತಾ ಇದ್ದ ಸಂದರ್ಭದಲ್ಲಿ ಮೈಗೆ ಬೀಳೋ ಥರ ಒಬ್ಬ ಆಟೋ ಚಾಲಕ ಬಂದಿದ್ದ. ನಾನು ನೂರು ಶವಗಳನ್ನು ಹೂತಾಕೋದನ್ನು ನೋಡಿದ್ದೇನೆ, ಎಲ್ಲಿ ಬೇಕಾದರೂ ಹೇಳಲಿಕ್ಕೆ ತಯಾರಿದ್ದೇನೆ, ಯಾರದು ಕ್ಯಾಮರಾ ತಗೊಂಬನ್ನಿ, ಆ ಥರ ಈ ಥರ ಅಂತ ಬೈದು ಹೋಗಿದ್ದ. ಆವಾಗಲೇ ಅಲ್ಲಿ ಮುನ್ನೆಚ್ಚರಿಕೆ ಕ್ರಮವನ್ನು ತಗೋಬೇಕಾಗಿತ್ತು. ಇವತ್ತಿನವರೆಗೂ ಹೋಗಿದ್ದು ಪರಿಸ್ಥಿತಿ ಮಿತಿ ಮೀರಿ ಹೋಗ್ತಾ ಇದೆ. ಇವತ್ತು ಒಂದು ಬಣದಲ್ಲಿ ಹೋರಾಟಗಾರರು, ಇನ್ನೊಂದು ಬಣದಲ್ಲಿ ಅಲ್ಲಿ ಏನು ಧರ್ಮಸ್ಥಳದಲ್ಲಿ ಕೆಲಸ ಮಾಡ್ತಾ ಇರುವಂತಹ ವ್ಯಕ್ತಿಗಳು ಯಾರು ಧರ್ಮಸ್ಥಳವನ್ನೇ ಏನು ಧರ್ಮಸ್ಥಳದಿಂದಲೇ ಸ್ವತಃ ತಮ್ಮ ಕುಟುಂಬವನ್ನು ಏನು ನೋಡಿಕೊಳ್ತಾ ಇರುವಂತಹ ವ್ಯಕ್ತಿಗಳು ಒಂದು ಕಡೆಯಾಗಿ ಅಲ್ಲಿ ಹೋರಾಟಗಳು ಹೆಚ್ಚಾಗ್ತಾ ಇದೆ. ಮೀಡಿಯಾದವರನ್ನ ಅಲ್ಲಿ ಮಾತಾಡೋಕೆ ಬಿಡ್ತಾ ಇಲ್ಲ. ಗ್ರಾಮಸ್ಥರು ಬಹಳಷ್ಟು ಏನು ಮುಗ್ಧರು, ಗ್ರಾಮಸ್ಥರಿಗೆ ಭಯ ಇದೆ. ಆದರೆ ಅಲ್ಲಿ ಗ್ರಾಮಸ್ಥರಲ್ಲ, ಅಲ್ಲಿ ಏನು ಕೆಲಸ ಮಾಡ್ತಾ ಇದ್ದಾರೆ ಅವರು ಇವತ್ತು ಈ ಒಂದು ಪುಡಾರಿ ಕೃತ್ಯವನ್ನು ಮಾಡ್ತಾ ಇದ್ದಾರೆ. ಸೊ ಇದರಿಂದಾಗಿ ಮುಂದಿನ ದಿವಸಗಳಲ್ಲಿ ದೊಡ್ಡ ಮಟ್ಟದಲ್ಲಿ ಅಲ್ಲಿ ಕ್ರಾಂತಿಯಾಗುವ ಸಾಧ್ಯತೆ ಇದೆ. ಇವಾಗಲಾದರೂ ಎಚ್ಚೆತ್ತುಕೊಳ್ಳಿ ಪೊಲೀಸರು, ಆ ಒಂದು ಸ್ಥಳಕ್ಕೆ ಬಿಗಿ ಬಂದೋಬಸ್ತ್ ವ್ಯವಸ್ಥೆಯನ್ನು ಮಾಡಿ. ಏನು ಮೀಡಿಯಾ ಪರ್ಸನ್ ಹೋಗ್ತಾರೆ ಅವರಿಗೆ ಮಾತ್ರ ಅಲ್ಲಿ ಅನುವು ಮಾಡಿಕೊಡಿ, ಬೇರೆ ಯಾರಿಗೂ ಈ ಒಂದು ವಿಚಾರದಲ್ಲಿ ಅಲೌ ಕೊಡಬೇಡಿ. ಗ್ರಾಮಸ್ಥರಿಂದ ತೊಂದರೆ ಆಗ್ತಾ, ಗ್ರಾಮಸ್ಥರಿಂದ ಅಲ್ಲ, ಅಲ್ಲಿ ಗ್ರಾಮದಲ್ಲಿರುವಂತಹ ಕೆಲಸ ಮಾಡುವಂತಹ ಆಟೋ ಚಾಲಕರಿರ್ಬೋದು, ಟ್ಯಾಕ್ಸಿ ಚಾಲಕರಿರ್ಬೋದು, ಅವರಿಂದ ತೊಂದರೆ ಆಗ್ತಾ ಇದೆ. ಈ ಒಂದು ಮಾಹಿತಿ ಮೊದಲೇ ಏನು ಎಸ್ ಪಿ ಅವರಿಗೆ ತಲುಪಿರ್ಬೋದು. ಆದರೆ ಈ ಒಂದು ವಿಚಾರದಲ್ಲಿ ಮುನ್ನೆಚ್ಚರಿಕೆ ತಗೊಳ್ಳದೆ ಹೋದದ್ದು ದೊಡ್ಡ ಮಟ್ಟದ ಕಾನೂನು ವ್ಯವಸ್ಥೆಯಲ್ಲಿನ ಹಿನ್ನಡೆ ಅಂತ ಇವತ್ತು ಹೇಳಲಾಗ್ತಾ ಇದೆ. ಸೊ ಇವಿಷ್ಟು ಇವತ್ತು ಮಾ ಏನು ಧರ್ಮಸ್ಥಳದಿಂದ ಬಂದಂತಹ ಬ್ರೇಕಿಂಗ್ ನ್ಯೂಸ್ ಅಂತ ಹೇಳ್ಬೋದು. ಇವತ್ತು ಮಾಧ್ಯಮದ ಮೇಲೆ ಏನು ಇವತ್ತು ಅಮಾನುಷವಾಗಿ ಹಲ್ಲೆ ನಡೀತಾ ಇದೆ, ಇದನ್ನು ನಾಗರಿಕ ಸಮಾಜ ತಲೆ ತಗ್ಗಿಸುವಂತಹ ಮಾಡುವಂತಹ ಒಂದು ಪ್ರಯತ್ನ. ನಾಗರಿಕ ಸಮಾಜ ಎದ್ದು ನಿಲ್ಲಿಕ್ಕಿದೆ ಈ ಒಂದು ವಿಚಾರದಲ್ಲಿ. ಜನರು ಸುಮ್ಮನೆ ಇರಲಿಕ್ಕಿಲ್ಲ, ಗ್ರಾಮಸ್ಥರು ರೊಚ್ಚಿಗೆ ಹೇಳ್ತಾರೆ, ಮೀಡಿಯಾಗಳು ಈ ಒಂದು ವಿಚಾರದಲ್ಲಿ ಮಾತಾಡಲೇಬೇಕು. ಯಾರೇ ಆಗಿದ್ರು, ಅದು ಯೂಟ್ಯೂಬರ್ಗಳಾಗಿದ್ದರು, ಮೀಡಿಯಾಗಳಾಗಿದ್ದರು, ಮೇನ್ ಸ್ಟ್ರೀಮ್ ಮೀಡಿಯಾಗಳಾಗಿದ್ದರು, ಯಾರೇ ಆಗಿದ್ದರು ಪತ್ರಕರ್ತರ ಮೇಲೆ ನಡೆಯುವಂತಹ ಹಲ್ಲೆಯನ್ನು ಯಾವತ್ತೂ ಅದನ್ನು ಬೆಂಬಲಿಸೋಕೆ ಸಾಧ್ಯವಿಲ್ಲ. ಆ ಒಂದು ವಿಚಾರವಾಗಿ ಕಠಿಣ ಕಾನೂನು ಕ್ರಮಗಳು ನಡೀಬೇಕು. ಯಾರೆಲ್ಲ ಈ ಒಂದು ಹಲ್ಲೆಯಲ್ಲಿ ಪಾತ್ರವನ್ನು ವಹಿಸಿದ್ರು ಅವರೆಲ್ಲರನ್ನ ಹೆಡೆಮುರಿ ಕಟ್ಟಿ ಜೈಲಿಗಟ್ಟುವಂತಹ ಪ್ರಯತ್ನವನ್ನು ಮಾಡಲೇಬೇಕು. ಪ್ರಯತ್ನ ಅಲ್ಲ, ಈಗಾಗಲೇ ಆ ಒಂದು ವಿಚಾರದಲ್ಲಿ ಆದೇಶವನ್ನು ಹೊರಪಡಿಸಬೇಕು. ಎಲ್ಲ ನಿಷ್ಠಾ ನಿಷ್ಠಾ ಪತ್ರಕರ್ತರನ್ನು ಎಲ್ಲರನ್ನ ನಿಷ್ಠಾವಂತರಂತ ಹೇಳಿಕೆ ಸಾಧ್ಯ ಇಲ್ಲ. ಆದರೆ ಇವಾಗ ಏನು ಹಲ್ಲೆ ಮಾಡಿದ್ದಾರೆ, ಅಲ್ಲಿನ ವರದಿಯನ್ನು, ಗ್ರೌಂಡ್ ರಿಪೋರ್ಟನ್ನು, ನೈಜಾವಸ್ಥೆಯನ್ನು ತುಂಬ ಸ್ಫುಟವಾಗಿ ಜನರಿಗೆ ತಲುಪಿಸ್ತಾ ಇದ್ದಂತಹ ಮಾಧ್ಯಮಗಳು ಅವರನ್ನೇ ಟಾರ್ಗೆಟ್ ಮಾಡಿ ಇಲ್ಲಿ ಹೊಡೆದುರುಳಿಸಲಾಗ್ತಾ ಇದೆ, ಅವರನ್ನೇ ಅಮಾನುಷವಾಗಿ ಹಲ್ಲೆ ಮಾಡ್ತಾ ಮಾಡಲಾಗ್ತಾ ಇದೆ. ಇದನ್ನು ಖಂಡಿತವಾಗಿಯೂ ಆ ಒಂದು ಗ್ರಾಮಸ್ಥರು ಏನು ಸೌಜನ್ಯ ಪರ ಹೋರಾಟಗಾರರು ಅಂತ ಹೇಳ್ತಾರೆ, ಎಲ್ಲರೂ ಸೇರಿಕೊಂಡು ಬಹಿಷ್ಕರಿಸ್ತೇವೆ ಅನ್ನುವಂತಹ ಆ ಒಂದು ವಿಷಯವನ್ನು ಕೂಡ ಗಿರೀಶ್ ಮಟ್ಟಣ್ಣವರ್ ಅವರು ತಮ್ಮ ಲೈವ್ನಲ್ಲಿ ತಿಳಿಸ್ತಾರೆ. ಸೊ ಇನ್ನೇನು ಅಲ್ಲಿ ಬೆಳವಣಿಗೆ ನಡೀತೆ ಅನ್ನೋದರ ಸಂಪೂರ್ಣ ಮಾಹಿತಿಯೊಂದಿಗೆ ಮತ್ತೆ ನಿಮ್ಮನ್ನು ನಾವು ಭೇಟಿಯಾಗ್ತೀವಿ. ಅಲ್ಲಿವರೆಗೂ ನಮಸ್ಕಾರ.